ನನ್ನ ಹೆಸರು ವಿಮಲಾ, ನಾನು ಬೆಂಗಳೂರಲ್ಲೇ ಇದ್ದೇನೆ. ನಾನು ಟೂ ತೌಸಂಡ್ ಟ್ವೆಂಟಿಯಲ್ಲಿ ನನಗೊಂದು ಸ್ಕಿನ್ ಎಲರ್ಜಿ ಆಗಿತ್ತು. ಅಂದರೆ ನಾನು ಫುಲ್ಲು ಬ್ಲ್ಯಾಕ್ ಆಗಿದ್ದೆ, ಫುಲ್ಲು ತುಂಬಾ ದೊಡ್ಡ ದೊಡ್ಡದಾಗಿ ಬೊಕ್ಕೆಗಳು ಬಂದಿತ್ತು ನನ್ನ ಮೈ ಮೇಲೆ. ಆದರೆ ಅದಕ್ಕೆ ಆವಾಗ ಕೊರೋನಾ ಟೈಮ್ ಆದ ಕಾರಣ ನಿಯರಲ್ಲಿರುವ ಒಂದು ಹಾಸ್ಪಿಟ್ಲಲ್ಲಿ ಹೋಗಿದ್ದೆ. ಅವರು ನನಗೆ ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ಬೆಳಿಗ್ಗೆ ಸಾಯಂಕಾಲ ಎರಡು ಹೊತ್ತು ನನಗೆ ಇನ್ಫೆಕ್ಷನಿಗೋಸ್ಕರ, ಅವ್ರು ಬ್ಲಡ್ ಇನ್ಫೆಕ್ಷನ್ ಅಂತ ನನಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದರು. ಆದರೆ ಅದು ನನಗೆ ಸೈಡ್ ಎಫೆಕ್ಟ್ ಆಗೋಯಿತು. ನನ್ನ ಫುಲ್ಲು ಬಾಡಿ ಇನ್ಫೆಕ್ಷನ್ ಆಗೋಯಿತು. ನನಗೆ ಹಾರ್ಟಿಗೆ, ಲಂಗ್ಸಿಗೆ ಪೂರ್ತಿ ತೊಂದರೆ ಆಗೋಯಿತು. ಆದ್ದರಿಂದ ನನಗೆ ಎದ್ದು ನಡೀಲಿಕ್ಕೂ ಆಗ್ತಾ ಇರಲಿಲ್ಲ, ನನಗೊಂದು ಅಡುಗೆ ಮಾಡಲಿಕ್ಕೂ ಆಗ್ತಾ ಇರಲಿಲ್ಲ, ನನ್ನ ಮಗನನ್ನು ನೋಡಲಿಕ್ಕೂ ಆಗ್ತಾ ಇರಲಿಲ್ಲ. ಆದರೆ ನನಗೆ ಸಪೋರ್ಟಾಗಿ ಯಾರೂ ಇರಲಿಲ್ಲ, ನನ್ನ ಫ್ರೆಂಡ್ಸ್ ಬಿಟ್ಟರೆ ಯಾರೂ ಇರಲಿಲ್ಲ ನನಗೆ. ಆದರೆ ಆ ಟೈಮಲ್ಲಿ ಡಾಕ್ಟ್ರ್ ಹೇಳಿದರು, ನಾನು ಇನ್ನೊಬ್ಬರು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದಾಗ ಇಮಿಡಿಯೇಟ್ಲಿ ಅಡ್ಮಿಟ್ ಆಗಬೇಕು ಅಂತ ಹೇಳಿದರು. ಹಾಸ್ಪಿಟ್ಲಲ್ಲಿ ನಾನು ಅಡ್ಮಿಟ್ ಆದೆ. ಅಡ್ಮಿಟ್ ಆಗಿ ಅಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯಿತು. ಕೊರೋನಾ ಟೆಸ್ಟ್ ಮಾಡಿದರು, ಕೊರೋನಾನೂ ಸ್ವಲ್ಪ ಪಾಸಿಟಿವ್ ಬಂತು ನನಗೆ. ಆದ್ದರಿಂದ ಅಲ್ಲಿ ಸಪ್ರೇಟಾಗಿ ರೂಮ್ ಇದರಲ್ಲಿ ಇಟ್ಟಿದ್ದರು. ದಿನಕ್ಕೆ ಎಷ್ಟು ಒಂದು ದಿನ ಹನ್ನೊಂದು ದಿವಸ ನಾನು ಅಡ್ಮಿಟ್ ಆಗಿದ್ದೆ. ನನಗೆ ಒಂದು ಮೂರು ದಿವಸ ನನಗೆ ಗೊತ್ತಿರಲಿಲ್ಲ. ಅವರ ಟ್ರೀಟ್ಮೆಂಟಲ್ಲಿ ನನಗೆ ನಿದ್ದೆ ಬರ್ತಾಯಿತ್ತು, ಏನು ಅಂತಲೇ ಗೊತ್ತಾಗಿಲ್ಲ. ನಾಲ್ಕನೇ ದಿವಸ ನಾನು ಸ್ಟಾರ್ಟ್ ಮಾಡಿದ್ದೆ. ಫ್ರೇಸರ್ ಟೌನ್ ಇಲ್ಲಿಗೂ ನಾನು ಪ್ರೇ ಪ್ರತಿಯೊಂದು ನಿಮಿಷನೂ ನಾನು ಫೋನ್ ಮಾಡ್ತಾಯಿದ್ದೆ. ಆಮೇಲೆ ಚೆನ್ನೈಗೂ ನಿಮಿಷ ನಿಮಿಷಕ್ಕೂ ನಾನು ಫೋನ್ ಮಾಡ್ತೆ. ರಾತ್ರಿ ಒಂದು ಗಂಟೆ ಆಗಲಿ, ಎರಡು ಗಂಟೆ ಆಗಲಿ, ಆಮೇಲೆ ನಾನು ಫೋನ್ ಮಾಡ್ಬೇಕಾದ್ರೆ ನನ್ನ ಫೋನ್ ಎತ್ತಿ ನನಗೋಸ್ಕರ ಭಾರವಾಗಿ ಪ್ರಾರ್ಥನೆ ಮಾಡ್ತಾಯಿದ್ರು ಮಾಡ್ತಾಯಿದ್ದು ನಾನು ಡಿಸ್ಚಾರ್ಜ್ ಆದ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ನನಗೆ ಯಾವ ಥರ ನನ್ನ ಫ್ರೆಂಡ್ಸ್ಗಳು ಕಳಿಸ್ಕೊಟ್ಟಿದ್ದಾರೋ ಗೊತ್ತಿಲ್ಲ, ಅದಕ್ಕಿಂತ ಜಾಸ್ತಿನೇ ನನ್ನ ಅಕೌಂಟಲ್ಲಿ ಬಿತ್ತು. ಎಲ್ಲ ಬಿಲ್ಲೆಲ್ಲ ಕಟ್ಟಿ ಮನೆಗೆ ಬಂದೆ. ಆದರೆ ನಾನು ಏನು ತಿಂದರು, ಚಿಕನ್ ಆಗಲಿ ಏನು ತಿಂದರು ನನ್ನ ಮೈಯೆಲ್ಲ ಬೊಕ್ಕೆ ಆಗ್ತಾಯಿತ್ತು. ಯಾವುದು ನನಗೆ ತಿನ್ಲಿಕ್ಕೆ ಆಗ್ತಾ ಇರಲಿಲ್ಲ. ಶುಗರ್ ಬೇರೆ ಜಾಸ್ತಿ ಆಗೋಯ್ತು. ನನಗೆ ಮೊದಲು ಶುಗರ್ ಇರಲಿಲ್ಲ, ಮಾ ಈ ಮೆಡಿಸಿನಿಂದ ನನಗೆ ಶುಗರು ಬಂತು, ಎಲ್ಲನೂ ಬಂತು. ಆಮೇಲೆ ಡಾಕ್ಟರ್ ಶುಗರ್ ಬಗ್ಗೆ ನೀನು ಚಿಂತೆ ಮಾಡಬೇಡ, ಅದು ಕಂಪ್ಲೀಟ್ಲಿ ನಿಲ್ಲಾಗುತ್ತೆ, ಈ ಮೆಡಿಸಿನಿಂದ ಬಂದಿರೋದು ಅಂತ. ಅಲ್ಲೇ ಒಂದು ದಿವಸ ನಾನು ಈ ಥರ ಲೈವಲ್ಲಿ ನಾನು prayer ನೋಡ್ತಾ ಇದ್ದೆ. prayer ಬೇಕಾದ್ರೆ ನಾನು ಕಾಲ್ ಮಾಡಬೇಕಾದ್ರೆ ನನಗೆ ಸಿಸ್ಟರ್ ಸಿಸ್ಟರ್ ಸಿಕ್ಕಿದ್ರು.
Hello?
Praise the Lord brother.
Praise the Lord.
Hello, ನಾನು ನಾನು ಬೆಂಗಳೂರಿಂದ ವಿಮಲಾ ಮಾತಾಡ್ತಾ ಇದ್ದೇನೆ ಬ್ರದರ್.
<laughs>
ನಾನು ಅಕ್ಟೋಬರಲ್ಲಿ ನನಗೆ ಬಾಡಿ ಫುಲ್ ಇಚ್ಚಿಂಗ್ ಆಗಿತ್ತು ಬ್ರದರ್. ಫುಲ್ ಬಾಡಿ ಅಂದ್ರೆ ಫುಲ್ ಬ್ಲ್ಯಾಕ್ ಆಗೋಗಿ ಅಲ್ಲಲ್ಲಿ ತುರಿಕೆಗಳು ಬಂದು ಬ್ಲಡ್ ಬರ್ತಾ ಇತ್ತು. ಆದ್ರೆ ನಂಗೆ ಇವಾಗ ಬಾಡಿಯಲ್ಲಿ ಇಚ್ಚಿಂಗ್ ಇದೆ, ತಲೆಯಿಂದ ಕಾಲ್ ತನಕ ಇಚ್ಚಿಂಗ್, ಮನೆ ಒಳಗಡೆ ಬಂದ್ರೆ ಇಚ್ಚಿಂಗ್ ನಂಗೆ.
ಅವರು ನಂಗೆ ಆಸೆ ಇತ್ತು, ನನಗೆ ಸಿಸ್ಟ್ರೇ prayer ಮಾಡಬೇಕು ಅಂತ ಒಂದು ಆಸೆ ಇತ್ತು. ಅದೇ ಥರ ನನಗೆ ಸಿಸ್ಟ್ರೇ prayer ಮಾಡಿದರು.
We'll pray right now, sister. Sister Evangeline will pray.
ಸಹೋದರಿ ಈ
ನಂಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ brother ನಂಗೆ.
Father, I pray for our dear sister, Lord.
ತಂದೆಯೇ, ಈ ಸಹೋದರಿಗೋಸ್ಕರವಾಗಿ ಪ್ರಾರ್ಥಿಸಿ
Father, touch her and heal her of this itching problem.
ತಂದೆಯೇ, ಅವರ ತುರಿಕೆ ಈ ಕ- ಆ, ಸಮಸ್ಯೆಯನ್ನು ಈ ಕ್ಷಣವೇ ಗುಣಪಡಿಸಪ್ಪ.
ಆಮೇನ್.
Yes, Lord.
Lord, let your holy blood be applied upon her.
Amen.
ಕರ್ತನೆ, ನಿನ್ನ ಪರಿಶುದ್ಧ ರಕ್ತವು ಆಕೆಯ ಮೇಲೆ ಈಗ ಹಚ್ಚಲ್ಪಡಲಿ ಕರ್ತನೆ.
Sister.
Amen.
Permanently release her of this itching problem and heal your daughter, Lord.
ಈ ತುರಿಕೆಯ ಸಮಸ್ಯೆಯಿಂದ ಶಾಶ್ವತವಾಗಿ ನಿನ್ನ ಮಗಳನ್ನು ಬಿಡುಗಡೆ ಮಾಡಿ ಸ್ವಸ್ಥ ಮಾಡು ಕರ್ತನೆ.
Hmm.
Whatever she is asking you to bless her, Lord, Father, let your blessings come upon her richly.
ಆಕೆಯು ಯಾವೆಲ್ಲ ಆಶೀರ್ವಾದಗಳಿಗಾಗಿ ನಿನ್ನನ್ನು ಕೇಳಿಕೊಳ್ಳುತ್ತಾ ಇದ್ದಾಳೋ ಆ ಎಲ್ಲಾ ಆಶೀರ್ವಾದಗಳು ಅವಳ ಮೇಲೆ ಹೇರಳವಾಗಿ ಇಳಿದು ಬರಲಿ.
ಆದರೆ ಸಿಸ್ಟರ್ ನನಗೆ ಪ್ರೇಯರ್ ಮಾಡಿದ ಅವತ್ತಿನಿಂದ ಇವತ್ತಿನವರೆಗೂ ನಾನು ಏನೇ ತಿಂದರೂ ನನಗೆ ಯಾವ ಎಲರ್ಜಿನೂ ಇಲ್ಲ, ಏನೂ ಇಲ್ಲ. ಆದರೆ ನಿಮ್ಮ ಪ್ರಾರ್ಥನೆಯಿಂದ ನಾನು ಕಂಪ್ಲೀಟ್ಲಿ ಜೀವಂತವಾಗಿ ಇವತ್ತು ಇದ್ದೇನೆ. ದೇವರ ಕೃಪೆಯಿಂದ ನಾನು ಜೀವಂತವಾಗಿದ್ದೇನೆ.